ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ವೀಡಿಯೋಸ್ನ ನೋಡ್ಬೋದು. ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಅಪ್ಡೇಟ್ಸ್ ಆಗಿರ್ಬೋದು ಅಥವಾ ಹೊಸ ಯೋಜನೆಗಳಾಗಿರ್ಬೋದು, ಎಲ್ಲದರ ಬಗ್ಗೆ ನನ್ನ ಚಾನಲಲ್ಲಿ ಡೀಟೇಲ್ ಆಗಿ ವಿಡಿಯೋನ ನೋಡ್ಬೋದು. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು. ಆ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಿಮಗೆ ಇದ್ರ ಬಗ್ಗೆ ಸಾಕಷ್ಟು ಬಾರಿ ತಿಳಿಸಿದ್ದೆ ನಾನು, ration card E K Y C ಮಾಡೋದು ಕಂಪಲ್ಸರಿ ಮಾಡಿದ್ದಾರೆ ಅಂತ. ಇದ್ರ ಬಗ್ಗೆ ರಾಜ್ಯ ಸರ್ಕಾರದಿಂದ ಆಗಿರ್ಬೋದು, ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು, ಎರಡು ಕಡೆಯಿಂದನೂ ಇದ್ರ ಬಗ್ಗೆ ಆದೇಶ ಬಂದಿರುವಂಥದ್ದು. ಪ್ರತಿಯೊಬ್ಬರು ಕೂಡ ಇ ಕೆ ವೈ ಸಿ ಮಾಡಿಸ್ಕೊಂಡಿರಲೇಬೇಕು ರೇಷನ್ ಕಾರ್ಡ್. ಅದು ಬಿ ಪಿ ಎಲ್ ಕಾರ್ಡರ್ ಆಗಿರಲಿ, ಎ ಪಿ ಎಲ್ ಕಾರ್ಡರ್ ಆಗಿರಲಿ, ಅಂತ್ಯೋದಯ ಕಾರ್ಡರ್ ಆಗಿರಲಿ, ಪ್ರತಿಯೊಬ್ಬರು ಕೂಡ ಮಾಡಿಸ್ಕೊಳ್ಳೇಬೇಕು. ಸಾಕಷ್ಟು ಈಗೊಂದು ಮೂರ್ನಾಲ್ಕು ತಿಂಗಳಿಂದ ಅಂತೂ ಪ್ರತಿ ಫುಲ್ಲು ಅವಕಾಶನ ಮಾಡಿಕೊಟ್ಟಿದ್ದಾರೆ ಇ ಕೆ ವೈ ಸಿ ಮಾಡ್ಸೋಕ್ಕೆ. ಇವಾಗ ನಿನ್ನೆ ಮೈಸೂರಲ್ಲಿ ಮಾಧ್ಯಮಗಳ ಮುಂದೆ ಮಾತಾಡಿದ್ರಂತಹ ಆಹಾರ ಆಹಾರ ಸಚಿವರಾದಂತಹ KH ಮುನಿಯಪ್ಪ ಅವರು ಈ ತಿಂಗಳು ಲಾಸ್ಟ್ ಡೇಟ್ ಅಂತಂದರೆ ಇವಾಗ ಜುಲೈ ಪೂರ್ತಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ಆಲ್ರೆಡಿ ಇಪ್ಪತ್ತನೇ ತಾರೀಕು, ನಿಮ್ಗೆ ಹಾರ್ಡ್ಲಿ ಇನ್ನೊಂದು ಲೆವೆನ್ ಡೇಸ್ ಇದೆ. ಯಾಕಂದರೆ ನಿಮಗೆ ಈ ಜುಲೈ ಪೂರ್ತಿ ಅವಕಾಶ ಕೊಟ್ಟಿದ್ದಾರೆ. ಜುಲೈ ಆದಮೇಲೆ ಯಾರ್ಯಾರು ಮಾಡಲಿಲ್ಲ ಅವ್ರದ್ದೆಲ್ಲದೂ ಕೂಡ ಕ್ಯಾನ್ಸಲ್ ಮಾಡಿ ಅಂದ್ಬಿಟ್ಟು ಸೂಚನೆ ಕೊಟ್ಟಿದ್ದಾರಂತೆ ಆಹಾರ ಸಚಿವರಾದಂತಹ KH ಮುನಿಯಪ್ಪ ಅವರು. ಸೊ ನಿಮಗೆ ಇದು ಲಾಸ್ಟ್ ಚಾನ್ಸು. ಇನ್ನು ಯಾವುದೇ ಕಾರಣಕ್ಕೂ ಕೂಡ ಲಾಸ್ಟ್ ಡೇಟ್ ಎಕ್ಸ್ಟೆಂಡ್ ಆಗೋದು, ಮತ್ತೆ ಒಂದು ತಿಂಗಳು ಅವಕಾಶ ಮಾಡಿಕೊಡೋದು ಮಾಡಲ್ಲ. ಯಾಕಂದರೆ ಈಗ ಆಲ್ರೆಡಿ ತುಂಬಾ ಈಗ ಆಲ್ಮೋಸ್ಟ್ ಒಂದು ಏಪ್ರಿಲ್ ಮೇಯಿಂದನೇ ಪ್ರತಿ ತಿಂಗಳು ಕೂಡ ಅವಕಾಶ ಕೊಟ್ಟಿದ್ದಾರೆ. ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು, ಇ ಕೆ ವೈ ಸಿ ಆಗಿರ್ಬೋದು, ಇನ್ನೂ ಇಲ್ಲ. ನಾವು ಆಲ್ರೆಡಿ ಎಲ್ಲರಿಗೂ ಕೂಡ ನಾನು ತಿಳಿಸಿದ್ದೀನಿ, ಈ ತಿಂಗಳು ಮಾತ್ರ ಅವಕಾಶ ಇರೋದು. ನಿಮಗೆ ನೆಕ್ಸ್ಟ್ ಮಂತಿಂದ ಯಾರೆಲ್ಲ ಇ ಕೆ ವೈ ಸಿ ಮಾಡಿಸಿರಲ್ಲ ರೇಷನ್ ಕಾರ್ಡ್ಗಳನ್ನೆಲ್ಲ, ಅವ್ರದ್ದೆಲ್ಲದೂ ಕೂಡ ಕ್ಯಾನ್ಸಲ್ ಆಗುತ್ತೆ. ನೀವು ಹ ಅರ್ಹರಿರಲಿ ಅನರ್ಹರಿರಲಿ ಯಾರ್ದು ಕೂಡ ನೋಡಲ್ಲ. ಇ ಕೆ ವೈ ಸಿ ಆಗಿದೆಯಾ ಆಗಿಲ್ಲ ಅಂದರೆ ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಸೊ ದಯವಿಟ್ಟು ಕೂಡ ಮಾಡಿಸ್ಕೊಳ್ಳಿ. ಇ ಕೆ ವೈ ಸಿ ಅಂದರೆ ನಿಮ್ಮ ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಬೇಕು ಅಂತ ಅರ್ಥ. ಎಲ್ಲಿ ಮಾಡಿಸ್ಬೇಕು ಅಂದರೆ ನಿಮ್ಮ ರೇಷನ್ ಡಿಪೋಗಳಲ್ಲಿ. ನೀವು ಪ್ರತಿ ತಿಂಗಳು ಎಲ್ಲೋಗಿ ರೇಷನ್ ತೊಗೊತೀರಾ ಅಲ್ಲೋಗಿ ಇ ಕೆ ವೈ ಸಿ ನಿಮಗೆ ಅಕಸ್ಮಾತ್ ಡೌಟ್ ಇದೆಯಾ, ಆಗಿದೆಯಾ ಆಗಿಲ್ವಾ ಅಂದರೆ ನೀವು ಅಲ್ಲೇ ಹೋಗಿ ಕೇಳಿದ್ರೆ ಚೆಕ್ ಮಾಡಿ ಹೇಳ್ತಾರೆ. ಆಗಿಲ್ಲ ಅಂದರೆ ಯಾರ್ದು ಇ ಕೆ ವೈ ಸಿ ಮಾಡಬೇಕು, ಅವ್ರದ್ದು ರೇಷನ್ ಕಾರ್ಡ್ ಜೊತೆಗೆ ಆಧಾರ್ ಕಾರ್ಡ್ನ ತೊಗೊಂಡೋದ್ರೆ ಆ ತಮ್ಮ ಇಂಪ್ರೆಷನ್ ತೊಗೊಂಡು ಲಿಂಕ್ ಮಾಡಿಕೊಡ್ತಾರೆ ಅಷ್ಟೇ. ನಿಮಗೆ ಜಾಸ್ತಿ ಟೈಮು ಕೂಡ ತೊಗೊಳೋದಿಲ್ಲ. ಇವತ್ತು ಆಲ್ರೆಡಿ ಇಪ್ಪತ್ತನೇ ತಾರೀಕು ಇಪ್ಪತ್ತನೇ ತಾರೀಕು ಇನ್ನೊಂದು ಲೆವೆನ್ ಡೇಸ್ ಇದೆ ಅಷ್ಟೇ ಟೈಮು. ದಯವಿಟ್ಟು ಮಾಡಿಸ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಯಾಕಂದರೆ ತುಂಬ ಜನ ನೆಗ್ಲೆಕ್ಟ್ ಮಾಡಿಬಿಟ್ಟಿರ್ತಾರೆ, ಹಿಂಗೆ ಎಕ್ಸ್ಟೆಂಡ್ ಆಗಿರುತ್ತೆ, ಇದೇನು ಇಂಪಾರ್ಟೆಂಟ್ ಅಲ್ಲ ಬಿಡು ಅಂತ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ. ಅದು ಒಂದ್ಸತಿ ಕ್ಯಾನ್ಸಲ್ ಆಯಿತು ಅಂದರೆ ತುಂಬಾ ಕಷ್ಟ ಇದೆ ಮತ್ತೆ ಮಾಡಿಸ್ಕೊಳೋದು. ಅದರಲ್ಲೂ ಕೂಡ B P L card cancel ಆದರೆ ಅಂತೂ ನಿಮಗೆ ಮಾಡಿಸ್ಕೊಳಕ್ಕೆ ಸಖತ್ ಕಷ್ಟ. ಇವಾಗ ಹೊಸ ರೇಷನ್ ಕಾರ್ಡ್ ಅಪ್ಲೈ ಮಾಡೋಕ್ಕೆ ಅವಕಾಶನೇ ಕೊಡ್ತಾ ಇಲ್ಲ ಸರ್ಕಾರದವರು. ಹಾಗಾಗಿ ಇವಾಗ ಇರೋದು, ಇವಾಗ ನಿಮ್ಮ ಹತ್ರ ಇದೆ ಅಂತಂದರೆ ದಯವಿಟ್ಟು ಏನೇ ಅಪ್ಡೇಟ್ಸ್ ಬಂದರೂ ಕೂಡ ಮಾಡಿಸ್ಕೊಳ್ಳಿ, ನೆಗ್ಲೆಕ್ಟ್ ಮಾಡಬೇಡಿ. ಇವಾಗ ಏನೇ ಮಾಡಿಸ್ಕೊಳಕ್ಕೆ ಹೋದ್ರೂ ತುಂಬಾ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ತುಂಬ ಸ್ಟ್ರಿಕ್ಟ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ಈ ತಿಂಗಳು ಪೂರ್ತಿ ಕೊಟ್ಟಿದ್ದಾರೆ, ಇಲ್ಲಾಂದರೆ ಆಲ್ರೆಡಿ ಕ್ಯಾನ್ಸಲ್ ಮಾಡಬೇಕು ಅಂದ್ಬಿಟ್ಟು ಆಹಾರ ಸಚಿವರು ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಈ ತಿಂಗಳು ಪೂರ್ತಿ ಟೈಮ್ ಕೊಟ್ಟಿದ್ದಾರೆ, ಮಾಡಿಸ್ಕೊಳ್ಳಿ. I hope ಈ ವಿಡಿಯೋ ಹೆಲ್ಪ್ಫುಲ್ ಆಯಿತು, ಮಾಹಿತಿ ಸಿಕ್ತು ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ತುಂಬ ಜನ ನೋಡ್ತೀರಾ, ವಿಡಿಯೋ ಲೈಕ್ ಮಾಡಿರಲ್ಲ, ಸೊ ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರಿಗೆ thank you so much. ಬೆಲ್ಲೈಕನಲ್ಲಿ all ಅಂತ ಸೆಲೆಕ್ಟ್ ಮಾಡಿ, ಆವಾಗ ಮಿಸ್ ಮಾಡ್ಕೊಂಡಲ್ಲೇ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ತೆ.